ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಒಂದು ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯೆಸ್ಟ್ ಒಂದು ರೆಸಿಪಿನ ಮಾಡೋಣ ಬರ್ರಿ. ಅದೇನಪ್ಪ ಅಂದ್ರೆ ಬೀಟ್ರೂಟ್ ಆ್ಯಂಡ್ ಆಲೂ ಕಟ್ಲೆಟ್. ಮತ್ತಾಕೆ ತಡ ಮಾಡೋನು, ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂತ ಹೇಳ್ರಿ. ಒಂದು ದೊಡ್ಡದೊಂದು ಬೀಟ್ರೂಟನ್ನು ಈ ಥರ ತುರ್ಕೊಂಡು 2 ಕಪ್ ಆಗುವಷ್ಟು ಬೀಟ್ರೂಟ್ ತೊಗೋರಿ. ಆಮೇಲೆ 2 ಬಾಯ್ಲ್ ಮಾಡಿದಂಥ ಆಲೂಗಡ್ಡೆ, ಆಮೇಲೆ ಒಂದು ಸಣ್ಣದ ಈರುಳ್ಳಿನ ಹೆಚ್ಚಿ ಹಾಕೋರಿ. ನೋಡಿರಿ, ಇವು ಬಾಯ್ಲ್ ಮಾಡಿದ ಆಲೂಗಡ್ಡೆ ಇವನ್ನ ಚಂದಾಗ ಸ್ಮ್ಯಾಶ್ ಮಾಡಿ 2 ಕಪ್ ಆಗುವಷ್ಟೇ ಆಲೂಗಡ್ಡೆ ಸ್ಮ್ಯಾಶಿಂಗ್ನ ತಗೋರಿ. ಆಮೇಲೆ ಅದಕ್ಕೆ ಬೈಂಡಿಂಗಿಗಾಗಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು 2 ಸ್ಪೂನ್ ಆಗುವಷ್ಟು ಹಸೆ ಕಡಲೆ ಹಿಟ್ಟು. ಹಸೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಯಾಕಪ್ಪ ಅಂದ್ರೆ ಬೈಂಡಿಂಗ್ ರೀ, ಚಂದಾಗ ಬೈಂಡ್ ಆಗಲಿ ಅಂಥೇಳಿ. ಆಮೇಲೆ ಒಂದು ಸ್ವಲ್ಪ ನಿಂಬೆ ಹುಳಿನ ಹಿಂಡ್ರಿ, ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣನ್ನು ಹಿಂಡ್ರಿ, ಟೇಸ್ಟ್ ಆಕೈತಿ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಪುಡಿ, ಆಮೇಲೆ ನಿಮಗೆ ಯಾವ ಗರಂ ಮಸಾಲ ಬೇಕಲ್ಲ ಗರಂ ಮಸಾಲ, ಇಲ್ಲ ನಾವು ಚಿಕನ್ ಮಸಾಲ ಯೂಸ್ ಮಾಡೇವ್ರಿ, ಚಿಕನ್ ಮಸಾಲ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ, ಆಮೇಲೆ ಖಾರದ ಪುಡಿ, ಇವನ್ನೆಲ್ಲನೂ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊರಿ. ಸ್ಪೂನಿಂದ ಆದ್ರೆ ಸ್ಪೂನಿಂದ ಮಾಡ್ಕೊರಿ, ನಿಮಗೆ ಕನ್ವೀನಿಯೆಂಟ್ ಆಗಲಿಲ್ಲ ಅಂದ್ರೆ ಕೈಲೇ ಚಂದಾಗ ಈ ಥರ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊರಿ. ನೀರು ಹಾಕೋ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಬೀಟ್ರೂಟೇ ನೀರು ಬಿಡ್ತೈತಿ. ಆಮೇಲೆ ಇದ್ರ ಮೇಲೆ ಕೋಟಿಂಗಿಗೋಸ್ಕರ ಏನು ಮಾಡೋನು, 2 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಚಂದಾಗ ಒಂದು ತೆಳುವಾದ ಒಂದು ಲೇಯರ್ ಥರ ಬರೋ ಥರ ಒಂದು ಪೇಸ್ಟ್ ಮಾಡ್ಕೊರಿ. ಈಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಈ ರೀತಿಯಾಗಿ ಕಟ್ಲೆಟ್ ಥರ ರೌಂಡಾಗ ಮಾಡ್ಕೊಂಡು ಇಟ್ಕೊರಿ. ಎಲ್ಲಾನು ಒಂದೇ ಸರಿ ಮಾಡ್ಕೊಂಡು ಇಟ್ಕೊರಿ. ಆಮೇಲೆ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದ್ರ ಮೇಲೆ ಎದ್ದಿ, ಅದ್ರೊಳಗೆ ಎದ್ದಿ ಏನಿಲ್ಲ, ಒಂದು ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವನ್ನ ಶಾಲೋ ಫ್ರೈ, ಅಂದ್ರೆ ಜಾಸ್ತಿ ಆಯಿಲ್ ಯೂಸ್ ಮಾಡಂಗಿಲ್ಲ ರೀ, ಏನಿಲ್ಲ. ಇದಕ್ಕೆ ಕಟ್ಲೆಟ್ ಅಂತ ಕರಿತೇವೆ ರೀ. ಇದನ್ನು ಡಯಟಿಗೋಸ್ಕರ ಯೂಸ್ ಮಾಡ್ತಾರೆ ರೀ. ಆಮೇಲೆ ಸಣ್ಣ ಮಕ್ಕಳಿಗೆ ಬೀಟ್ರೂಟ್ ಇಷ್ಟ ಆಗಲಿಲ್ಲ ಅಂದ್ರೆ ಈ ಥರನೂ ಅವ್ರಿಗೆ ಮಾಡಿ ತಿನ್ನಿಸಿದ್ರೆ ಭಾಳ ಖುಷಿ ಪಡ್ತಾರೆ ರೀ. ಆಮೇಲೆ ಡಯಟಿಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಎಲ್ಲ ಡಯಟ್ ರೆಸಿಪಿ ರೀ ಇದು. ಭಾಳ ಟೇಸ್ಟಿ ಆಗಿರ್ತೈತಿ. ಮನ್ಯಾಗ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿರಿ. ಅಷ್ಟು ಕಲರ್ಫುಲ್ ಐತಲ್ಲ, ಅಷ್ಟು ಟೇಸ್ಟ್ ಐತಿ. ಭಾಳ ಮಸ್ತಾಗಿದ್ದು ಕಟ್ಲೆಟ್. ಇದನ್ನು ನಾವು ಸಾಸ್ ಜೊತೆ ಅಥವಾ ಮೊಸರಿನ ಜೋಡಿ, ಮೊಸರಿನ ಜೊತೆ ಅಂತೂ ಮಸ್ತ್ ಕಾಂಬಿನೇಷನ್ ಆಗಿತ್ತು ರೀ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಭಾಳ ಹೆಲ್ದಿ ರೆಸಿಪಿ ಆ್ಯಂಡ್ ಡಯಟಿಗಂತೂ ಭಾಳ ಯೂಸ್ಫುಲ್ ಆದ ರೆಸಿಪಿ. ಒಮ್ಮೆ ಖಂಡಿತವಾಗಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ. Thank you for watching this video. ಈ ಹೆಲ್ದಿಯೆಸ್ಟ್ ರೆಸಿಪಿ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.